ಸಿನಿಮಾ ಎಸ್ ಕ್ವಶನ್ ಮಾರ್ಕ್ ಡಾಟ್ ಡಾಟ್ ಸೈಲೆನ್ಸ್ ಅಂತ ಡಾಟ್ ಡಾಟಲ್ಲೇ ಇರೋದು ಒಬ್ಬ ವ್ಯಕ್ತಿ ಸೈಲೆನ್ಸ್ ಆಗಿದ್ದರೆ ಏನಾಗುತ್ತೆ ಅದೇ ವ್ಯಕ್ತಿ ವೈಲೆಂಟ್ ಆದರೆ ಏನಾಗುತ್ತೆ ಸಿನಿಮಾದಲ್ಲಿ ಹೇಳಿದಂಗೆ ಬರೀ ಅದ ಹೇಳ್ತಿದ್ರು ದೇವರು ಅದು ಅಂತ ಅಲ್ಲ ಸಿನ್ಮಾದಲ್ಲಿ ಎಲ್ಲ ಥರದ್ದು ಇದೆ ಹದಿನಾರರಿಂದ ಅರವತ್ತು ವರ್ಷದವರು ನೋಡಬೇಕಾದ ಎಲ್ಲ ಥರದ್ದು ಜನ ನೋಡ್ಬೋದು ಆ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ನಾನು ಟೆಕ್ನಿಷಿಯನ್ ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ ತುಂಬ ಚೆನ್ನಾಗಿ ಬಂದಿದೆ ಆ ಪ್ರೊಡ್ಯೂಸರ್ ಸರ್ ಮೋಹನ್ ಸರ್ ಬಗ್ಗೆ ತುಂಬ ಹೇಳಬೇಕು ಅವರು ಪ್ರತಿ ಅಕ್ಷರದಿಂದ ಹಿಡ್ದು ಪ್ರತಿ ಎಂಡ್ವರೆಗೂ ತುಂಬ ಜೊತೆ ಕೈಗೋಡಿಸಿದ್ರು ತುಂಬ ಕ್ರಿಯೇಟಿವ್ ಚೆನ್ನಾಗೆ ಅವ್ರಿಗೆ ಐಡಿಯಾಸ್ ಇದೆ ಚೆನ್ನಾಗೇ ಸಪೋರ್ಟ್ ಮಾಡ್ತಾರೆ ಯಾವುದೇ ಟೆಕ್ನಿಷಿಯನ್ಗಾಗಲಿ ತುಂಬ ಸಪೋರ್ಟ್ ಮಾಡ್ತಾರೆ ಅವ್ರಿಗೆ ಇದು ನಂದಲ್ಲಪ್ಪ ನಾನು ಮಾಡಬಾರ್ದು ಇದು ಅವ್ರನ್ನಲ್ಲ ಅಂತಲ್ಲ ಎಲ್ಲಾದರೂ ಚೆನ್ನಾಗಿ ಮಾಡ್ತಾರೆ ಸಪೋರ್ಟ್ ಮಾಡ್ತಾರೆ ಏನು ಬೇಕಾದ್ರೂ ಮಾಡ್ಕೊಡ್ದು ಆಮೇಲೆ ಸಿನ್ಮಾ ಮಾಡ್ಬೇಕಾದ್ರೂ ಸಪೋರ್ಟ್ ಏನು ಪಡಿಸಿದ್ರೆ ನಾನು ಏನು ಹತ್ತು ರೂಪಾಯಿ ಅಂತ ಕೇಳಿದ್ರೆ ಆನೂರು ರೂಪಾಯಿ ಅಂದ ಕೊಡ್ತಾರೆ ಹಂಗಿರ್ಬೇಕು ಆವಾಗ ಸಿನ್ಮಾ ಚೆನ್ನಾಗಿ ಮಾಡೋಕೆ ಸಾಧ್ಯ ತುಂಬ ಚೆನ್ನಾಗಿ ಬಂದಿದೆ ಸಿನ್ಮಾ ಅಂದ್ಕೊಂಡಂಗೆ ಉಪ್ಪಿನಕಾಯಿ ಅಷ್ಟೇ ಇರೋದು ಸಿನ್ಮಾ ಊಟ ಅಲ್ಲ ಆಮೇಲೆ ಕಾಮಿಡಿ ಇದೆ ಪ್ರತಿಯೊಂದು ಇದೆ ಸಿನ್ಮಾದಲ್ಲಿ ಥ್ಯಾಂಕ್ ಯು ಕಲಾವಿದರು ಕಲಾವಿದರು ಪ್ರದೀಪ್ ಪೂಜಾರಿ ಇದಾರೆ ನಿಖಿತಾ ಸ್ವಾಮಿ ಇದಾರೆ ಅವ್ರು ಶೂಟಿಂಗ್ ಹೋಗಿದ್ದಾರೆ ನಿಖಿತಾ ಸ್ವಾಮಿ ಇದಾರೆ ಹಾಂ ಪೇಮೆಂಟ್ ಏನು ಸಮಸ್ಯೆ ಇಲ್ಲ ಎಲ್ಲ ಹಾಕ್ಸ್ಕೊಂಡು ಪೇಮೆಂಟ್ ಕೊಟ್ಟಿದ್ದೀವಿ ಹಾಗಾಗಿ ಆಮೇಲೆ ನಿಖಿತಾ ಸ್ವಾಮಿ ಅವ್ರ ಜೊತೆ ಎರಡು ಎರಡನೇ ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ್ದಾರೆ ಶೂಟಿಂಗು ಬೆಂಗಳೂರು ಕುಂದಾಪುರ ಶೂಟಿಂಗ್ ಆಗಿದೆ ಆಮೇಲೆ ಸುಸ್ಮಿತಾ ಸುಸ್ಮಿತಾ ಗೌಡ ಇದಾರೆ ಮೀರಾ ಗೌಡ ಇದಾರೆ ಇದ್ದಾರೆ ಪ್ರೀತಿ ಇದ್ದಾರೆ ಸದಾನಂದ್ ಗೌಡ ಸದಾನಂದ ಇದ್ದಾರೆ ಸತೀ ರಮೇಶ್ ಸೈ ಇದ್ದಾರೆ ಆಮೇಲೆ ಸತೀಶ್ ಗೌಡ ಇದ್ದಾರೆ ಮಂಜುನಾಥ್ ಮೀನಾಥ್ ಮಂಗಳೂರು ಮೀನನಾಥ್ ಇದ್ದಾರೆ ತುಂಬ ಜನ ಕಲಾವಿದರು ಇದ್ದಾರೆ ಅದ್ಭುತವಾಗಿ ಮಾಡಿದ್ದಾರೆ ಎಲ್ಲ ಕಲಾವಿದರು ಕಲಾವಿದರು ಸಂಕಲನ ಬಂದು ಸಂಜೀವ್ ರೆಡ್ಡಿ ಎಲ್ಲ ಅವರೇ ಮಾಡಿದ್ದಾರೆ ಮ್ಯೂಸಿಕ್ ಬಂದು ರಾಜ್ ಭಾಸ್ಕರು ಡೈರೆಕ್ಷನ್ನು ಕ್ಯಾಮ್ರಾಮನ್ ನಾನೇ ಪ್ರೊಡ್ಯೂಸರು ಮೋಹನರು ಸರ್ ಎರಡು ಹಾಡಿದೆ ಹಾಂ ಸಾಹಿತ್ಯ ಎಲ್ಲ